ಧ್ಯಾನ ಮಾಡಬೇಕಾದಾಗ ಕಷ್ಟ ಆಗತ್ತೆ. ಯಾಕೆ ಅಂತಂದರೆ ಧ್ಯಾನಕ್ಕೆ ಕುತ್ಕೊಂಡ ತಕ್ಷಣವೇ ಬೇಡವಾದ ಆಲೋಚನೆಗಳು ಬರುತ್ತೆ. ನೋಡಿ, ಧ್ಯಾನ ಕುತ್ಕೊಳ್ಳೋನು ನಾನು, ಧ್ಯಾನಕ್ಕೆ ಬರೋವಂಥದ್ದು ಮನಸ್ಸು. ಮನಸ್ಸು ನನಗೆ ಬೇಕಾಗಿರೋ ಆಲೋಚನೆಗಳನ್ನು ತರದೆ ನನಗೆ ಬೇಡವಾದ ಆಲೋಚನೆಗಳನ್ನೇ ತರುತ್ತೆ. ನನಗೆ ಕೋಪ ಬರಿಸುವಂಥದ್ದು, ಪಾಪ ಪ್ರಜ್ಞೆ ಬರಿಸುವಂಥದ್ದು, ಬೇಜಾರಾಗುವಂಥದ್ದು ನನ್ನ ಮನಸ್ಸು ನನ್ನ ಜೊತೆಗೆ ನಿಯತ್ತಾಗಿಲ್ಲ. ಹೀಗಾಗಿ 99% ಜನ ಕುತ್ಕೊಂಡ ತಕ್ಷಣವೇ they can't face their own mind. ಅವರು ತಮ್ಮ ಮನಸ್ಸನ್ನು ತಾವೇ ಎದುರಿಸೋಕ್ಕಾಗದೆ ಒಂದೆರಡು ನಿಮಿಷ ಹಾಗೆ ನೋಡಿ ಎದ್ದು ಹೋಗ್ಬಿಡ್ತಾರೆ. ಅದು ಧ್ಯಾನ ಮಾಡೋಕ್ಕಾಗಲ್ಲ. ಆಮೇಲೆ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ, ಅಧ್ಯಾತ್ಮ ನಂಗೆ ಆಗದೆ ಇರೋದು, ಈ ಸ್ಪಿರಿಚುವಲ್ ಪ್ರಾಕ್ಟೀಸ್ ನನಗೆ ಆಗೋದಲ್ಲ, ಇದು ವಯಸ್ಸಾದ್ಮೇಲೆ ಮಾಡೋಣ ಅಂತ. ವಯಸ್ಸಾದ್ಮೇಲೆ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್, ಅದು ವಯಸ್ಸಿದ್ದಾಗಲೇ ಮಾಡಬೇಕು. ಮನಸ್ಸು ಯಂಗ್ ಇದ್ದಾಗಲೇ, ಮನಸ್ಸು ಮೆಚೂರ್ಡ್ ಆಗಿದ್ದಾಗಲೇ ನಾವು ಮಾಡಬೇಕು. ವಯಸ್ಸಾದ್ಮೇಲೆ ಮಾಡಿದ್ರೆ ದೇಹ ಸಪೋರ್ಟ್ ಮಾಡೋದಿಲ್ಲ ಅಂತ. ಸೊ ಎಲ್ಲರೂ ಮಾಡುವ ಅತಿ ದೊಡ್ಡ ತಪ್ಪು ಧ್ಯಾನಕ್ಕೆ ಅಂತಂತಂದರೆ, ಈಗ ಸಡನ್ನಾಗಿ ಏರೋಪ್ಲೇನ್ ಓಡಿಸೋದಕ್ಕೆ ಕುತ್ಕೊಂಡ್ಬಿಡೋದು ಅಂತ. ಆದರೆ ಸಡನ್ನಾಗಿ ಏರೋಪ್ಲೇನಲ್ಲಿ ಹೋಗಿ ಕೂತ್ಕೋತೀನಿ, ಅಲ್ಲಿ ಗೇರ್ ಹಾಕೋದಕ್ಕೂ ಗೊತ್ತಿಲ್ಲ, ಪೆಟ್ರೋಲ್ ಎಲ್ಲಿ ಹಾಕಬೇಕು ಗೊತ್ತಿಲ್ಲ, ಎಲ್ಲಿ ಕೀ ಕೊಡಬೇಕು ಗೊತ್ತಿಲ್ಲ. ಸೊ ಕನ್ಫ್ಯೂಷನ್ ಆಗಿ ಏರೋಪ್ಲೇನಿಂದ ಇಳಿದು ಬಂದುಬಿಡ್ತಾರೆ, ಏರೋಪ್ಲೇನೇ ಸರಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅರ್ಥ, ನಾವು ಸಾಧನೆಗೆ ಅಂತ ಕೂತ್ಕೊಂಡಾಗ ಸಡನ್ನಾಗಿ ನಮ್ಮದು ಹೇಗೆ ಅಂತಂದರೆ, ಒಂದು ಲ್ಯಾಡರ್ ಇದೆ, ಮನೆಗೆ ಲ್ಯಾಡರ್ ಇಟ್ಟಿರ್ತೀವಿ. ನೀವು ಸಡನ್ನಾಗಿ ಒಂದೇ ಹೆಜ್ಜೆ ಎರಡು ಹೆಜ್ಜೆ ಇಡ್ಬೋದಪ್ಪ, ಮೂರನೇ ಹೆಜ್ಜೆನೂ ಇಡ್ಬೋದು. ನೀವು ಸಡನ್ನಾಗಿ ಆರನೇ ಹೆಜ್ಜೆ ಇಟ್ಟರೆ ಲ್ಯಾಡ್ರಲ್ಲಿ ನಮ್ಮ ಕಾಲು ಮುರ್ಕೊಂಡು ಹೋಗುತ್ತೆ, ಇಲ್ಲ ಲ್ಯಾಡ್ರ್ ಮುರ್ಕೊಂಡು ಹೋಗುತ್ತೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸಡನ್ನಾಗಿ ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ನಮಗೆ 8 rungs of ಯೋಗ ಅಂತ ಹೇಳಿದರು, ಯೋಗದ ಅಷ್ಟಾಂಗ ಯೋಗ ಅಂತ ಹೇಳಿದರು. ಏನದು ಅಷ್ಟಾಂಗ ಯೋಗ ಅಂತಂದರೆ, ಮೊದಲು ನಾವು ಧ್ಯಾನಕ್ಕೆ ಅನ್ನೋದನ್ನು ಎಂಡ್ ರಿಸಲ್ಟ್ ಇಟ್ಕೊಂಡು ಅದಕ್ಕೆ ಪೂರಕವಾದ ಸಿದ್ಧತೆ ಮಾಡ್ಕೋಬೇಕು. ಮೊದಲನೇ ಸಿದ್ಧತೆ ಯಮ, ಎರಡನೇ ಸಿದ್ಧತೆ ನಿಯಮ. ಹೇಗೆ ಒಂದು ಆಟಕ್ಕೆ ನಿಯಮ ಇದ್ದರೆ ಚಂದನೋ ಹಾಗೆ ಈ ಒಂದು ಸಾಧನೆಗೂ ಒಂದು ನಿಯಮ ಇರಬೇಕು. ಫುಟ್ಬಾಲ್ ಆಡ್ತಾ ಇರ್ತಾರೆ, ನಾವೆಲ್ಲ ಬಾಲ್ ಒದ್ಕೊಂಡು ಹೋಗಿ ಒಂದು ಕಡೆ ಗೇಮ್ ಹಾಕ್ತೀವಿ, ಏನು ಮಜಾ ಬರುತ್ತೆ? ನಾವು ಬಾಲ್ ಹೊಡ್ಕೊಂಡು ಹೋಗಿ ಹೋಗಿ ನೆಟ್ಟಿಗೆ ಹಾಕ್ತೀವಿ, ಅಪೋಸಿಟಲ್ಲೂ ಒಂದಿಷ್ಟು ಜನ ಬಂದು ಅದನ್ನು ಕಿತ್ಕೊಂಡು ಹೋದಾಗ ಮಾತ್ರ ಆ ಓಡಾಟ ಅಂತ ಆಗುತ್ತೆ, ಅದನ್ನು ಗೇಮ್ ಅಂತ ಹೇಳ್ತಾರೆ. ಹಾಗೆ ಈ ಲೈಫ್ ಅನ್ನೋ ಸಾಧನೆಯಲ್ಲಿ ಕೆಲ ನಿಯಮಗಳಂತ ಮಾಡಿದ್ದಾರೆ. ಸೊ ಕೆಲ ಯಮ ಅಂತಂದರೆ ರಿಸ್ಟ್ರೇಂಟ್ ಅಂತ, ಸಂಯಮ, ರಿಸ್ಟ್ರೇಂಟ್, ಯಮ, ಕೆಲ ಕಂಟ್ರೋಲ್ ಮಾಡ್ಕೋಬೇಕು ನಾವು, ಅದರ ಅವಶ್ಯಕತೆ ಇದೆ. ಇದು ಸಿದ್ಧತೆ. ಆಮೇಲೆ ನಿಯಮ, ಕೆಲ ನಿಯಮಗಳನ್ನು ಅಳವಡಿಸ್ಕೋಬೇಕು ಪೂರಕವಾಗಕ್ಕೆ. ಅದಾದ ನಂತರ ಶರೀರದ ಮೇಲೆ ಗಮನ ಬರುತ್ತೆ. ಇಲ್ಲಿ ಶರೀರದ ಮೇಲೆ ಗಮನ ಬಂದಾಗ ಆಸನ ಅಂತ. ಸೊ ನನ್ನ ಶರೀರವನ್ನು ನೋಡಿ, ಮುಕ್ತಿಗೆ 3 ದಾರಿ ಇದೆ. ಭಾಳ ಸಿಂಪಲ್ ಆಗಿ ಧ್ಯಾನ ಕೂತ್ಕೊಳ್ಳಿ. ಕೂತ್ಕೊಳ್ಳೋಕೆ ನಿಮ್ಮ ಶರೀರ ಬಿಡಲ್ವಾ? ಶರೀರದ ಮೇಲೆ ಕೆಲಸ ಮಾಡಿ. ಮತ್ತೆ ಧ್ಯಾನಕ್ಕೆ ಕೂತ್ಕೊಳ್ಳಿ. ನಿಮ್ಮ ಭಾವನೆಗಳು ಧ್ಯಾನಕ್ಕೆ ಬಿಡ್ತಾ ಇಲ್ವಾ? ಭಾವನೆಗಳ ಮೇಲೆ ಕೆಲಸ ಮಾಡಿ. ಮತ್ತೆ ಧ್ಯಾನಕ್ಕೆ ಕೂತ್ಕೊಳ್ಳಿ. ನಿಮ್ಮ ಮನಸ್ಸು ಬಿಡ್ತಾ ಇಲ್ವಾ? ಮನಸ್ಸಿನ ಮೇಲೆ ಕೆಲಸ ಬಿಡಿ. ಸೊ ನಿಮಗೆ ಇಗ್ನೋರೆನ್ಸ್ ಫಿಸಿಕ್ಸಲ್ಲಿದ್ದರೆ ಕೆಮಿಸ್ಟ್ರಿ ಓದಿ ಉಪಯೋಗ ಇಲ್ಲ. ಸೊ ನಿಮ್ಮ ಇಗ್ನೋರೆನ್ಸ್ ಕೆಮಿಸ್ಟ್ರಿ ಬಗ್ಗೆ ಇದ್ದರೆ ಫಿಸಿಕ್ಸ್ ಓದಿ ಉಪಯೋಗ ಇಲ್ಲ. ಹಾಗೆ ನಮ್ಮ ಯೋಗ ಆಚಾರ್ಯರು, ಯೋಗ ಗುರುಗಳು, ಋಷಿ ಮುನಿಗಳು ತುಂಬ ಅದ್ಭುತವಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರು. ಫಸ್ಟ್ ಯಮ ಕಂಟ್ರೋಲ್ ತಗೋಬೇಕಪ್ಪ, ಇದು ಸಿದ್ಧತೆ. ನಿಯಮ ಇದು ಸಿದ್ಧತೆ. ಇವೆರಡೂ ಸಿದ್ಧತೆ ಮಾಡಿದ್ಮೇಲೆ ನಿಮ್ಮ ಶರೀರ ನಿಮ್ಮ ಮಾತು ಕೇಳುತ್ತೆ. ಆಸನ ಅಂತ. ಸೊ ಆಸನಂ ಸ್ಥಿರಂ ಸುಖಂ ಆಸನ ಅಂತಂದರೆ ಸ್ಥಿರವಾಗಿರಬೇಕು, ಸುಖವಾಗಿರಬೇಕು. ಸೊ ನಮ್ಮ ಶರೀರ ಧ್ಯಾನಕ್ಕೆ ಕುತ್ಕೊಳ್ಳೋದಕ್ಕೆ ಸ್ಥಿರ ಆಗಿರಬೇಕು, ಬೇರೆ ಸ್ಥಿರವಾಗಿರೋದಲ್ಲ, ಸುಖವಾಗಿಯೂ ಇರಬೇಕು. ಅದಕ್ಕೆ ನಾನು ಮೋಲ್ಡ್ ಮಾಡ್ತಾ ಬರ್ತೇನೆ. ಯಾಕಂದರೆ ಈ ಶರೀರ ಸಪ್ತಧಾತುಗಳಿಂದ ನಿರ್ಮಾಣ ಆಗಿದೆ. ಆ ಸಪ್ತಧಾತುಗಳಿಗೆ ಪೂರಕವಾಗಿ ಪಂಚಪ್ರಾಣಗಳು ಬೇರೆ ಇದೆ. ಈ ಪಂಚಪ್ರಾಣಗಳ ಒಂದು ಕಾರ್ಯಚಟುವಟಿಕೆ, ಸಪ್ತಧಾತುಗಳ ಕೆಲಸ, ಇದರ ಜೊತೆ ಒಂದು ಸಮ್ಮಿಶ್ರಣ, ಇದರ ಒಂದು ಯೋಗ ಪದ್ಧತಿ ಮೂಲಕ ಒಂದು ಹಾರ್ಮೋನಿ ಕ್ರಿಯೇಟ್ ಮಾಡಿ ನಾನು ಯೋಗ ಆಸನ ಮಾಡ್ಕೊಳ್ತೇನೆ. ಸೊ ಯೋಗಾಸನ ಮಾಡೋದ್ರ ಹಿಂದೆ ಇರುವ ಉದ್ದೇಶ ಇದಾಗಬೇಕು. ಇದಾದ ಮೇಲೆ ನನ್ನ ಭಾವನೆಗಳು ನನ್ನ ಹತೋಟಿಗೆ ಬರೋದಿಲ್ಲ. ಭಾವನೆಗಳಿಗೂ ಪ್ರಾಣಕ್ಕೂ ಸಂಬಂಧ ಇರೋದ್ರಿಂದ ಪ್ರಾಣಾಯಾಮವನ್ನು ಕಲಿತೇನೆ. ಪ್ರಾಣಾಯಾಮದಲ್ಲಿ ಬ್ರೀದಾಲಜಿ ಅಲ್ಲ, ಬ್ರೆತ್ ಇನ್ ಬ್ರೆತ್ ಔಟ್ ಮಾಡೋದಂತಲ್ಲ, ಪ್ರಾಣವನ್ನು ಆಯಾಮ ಮಾಡ್ಕೊಳ್ಳೋದನ್ನು ಕಲಿತೇನೆ. ಅದರಲ್ಲೂ ಕೂಡ ಉಸಿರಾಟದ ಚಟುವಟಿಕೆಯಲ್ಲೂ ಕೂಡ ಭಾಳಷ್ಟು ಅಪ್ಲಿಕೇಶನ್ ಇದೆ. ನೂರಾರು ಉಸಿರಾಟ ಕ್ರಿಯೆಗಳಿದೆ. ಸೊ ಆ ನೂರಾರು ಉಸಿರಾಟ ಕ್ರಿಯೆಗಳನ್ನು ಯಾವುದರಿಂದ ಯಾವ ಉದ್ದೇಶಕ್ಕೆ ಮಾಡಬೇಕು, ಅದನ್ನು ನಮಗೆ ಯಾವುದು ಬೇಕು, ಭಕ್ತಿ ಯೋಗದಲ್ಲಿ ಯಾವುದು, ಕರ್ಮಯೋಗದಲ್ಲಿ ಯಾವುದು, ಜ್ಞಾನ ಯೋಗದಲ್ಲಿ ಯಾವುದು, ರಾಜಯೋಗದಲ್ಲಿ ಯಾವ ರೀತಿಯ ಪ್ರಾಣಾಯಾಮವನ್ನು ಅಪ್ಲಿಕೇಶನ್ ಬೇಸ್ ಮೇಲೆ ನಾನು ಪ್ರಾಣಾಯಾಮವನ್ನು ತೆಗೆದುಕೊಂಡು ನನ್ನ ಉಸಿರನ್ನು ಕಂಟ್ರೋಲಿಗೆ ತೆಗೆದುಕೊಳ್ಳೋಕ್ಕೆ, ಪ್ರಾಣವನ್ನು ಕಂಟ್ರೋಲ್ ತಗೊಳ್ಳೋಕ್ಕೆ ಶುರು ಮಾಡ್ತೇನೆ. ಪ್ರಾಣವನ್ನು ಕಂಟ್ರೋಲ್ ತಗೊಳ್ತಿದ್ದಂಗೆ ರೆಬಲ್ ಆಗೋದೇ ನಮ್ಮ ಇಂದ್ರಿಯಗಳು. ಸೊ ಆ ಇಂದ್ರಿಯಗಳಿಗೆ ಏನು ಮಾಡಬೇಕು? ಆ ಇಂದ್ರಿಯಗಳನ್ನು ಪ್ರತ್ಯಾಹಾರದ ಮೂಲಕ ಒಳಗಡೆ ಸೆಳೆದುಕೊಂಡು ಬಂದು ಇಟ್ಕೊಳ್ತೇನೆ. ಒಳಗಡೆ ಪ್ರತ್ಯಾಹಾರದ ಮೂಲಕ ಒಳಗಡೆ ಬಂದು ಸ್ಥಿತಿ ಆದ ತಕ್ಷಣವೇ ನನ್ನ ಮನಸ್ಸು ಈಗ ಒಂದು ಕಡೆಗೆ ನಿಲ್ಲುತ್ತೆ. ಆ ಮನಸ್ಸನ್ನು ಒಂದು ಕಡೆ ಧಾರಣ ಮಾಡ್ತೇನೆ, ಧರಿಸುತ್ತೇನೆ. ದಿರಿಸು ಅಂದರೆ ಬಟ್ಟೆ ಅಂತ, ಯಾಕೆ ಅಂದರೆ ಅದು ಹಾಕೊಳ್ಳುವಂಥದ್ದು ಅಂತ. ಮನಸ್ಸನ್ನು ಕೂಡ ನಾನು ಧರಿಸುತ್ತೇನೆ. ಆ ಧರಿಸೋದನ್ನು ನಾವು ಧಾರಣ ಅಂತೀವಿ. ಆಗ ಮನಸ್ಸನ್ನು ಧಾರಣದಲ್ಲಿ ಇಟ್ಟಾಗ ಏನಾಗುತ್ತೆ? ನಾನಿದ್ದೇನೆ, ನನ್ನ ಮನಸ್ಸಿದೆ ಮತ್ತು ಧಾರಣ ಇದೆ. ಸೊ ಇಲ್ಲಿ ಮೂರಿದೆ, ನಾನು, ಮನಸ್ಸು ಮತ್ತು ಪ್ರೋಸೆಸ್ ಇದೆ. ಇದನ್ನೇ ಸಸ್ಟೈನ್ಡ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಾಗ ಮೂರಲ್ಲಿ ಎರಡಾಗತ್ತೆ. ಆ ಎರಡು ಏನು ಬೇಕಾದ್ರೂ ಆಗಿರ್ಬೋದು, ಧಾರಣ ಆಗಿರ್ಬೋದು ಮತ್ತು ಮನಸ್ಸಾಗಿರ್ಬೋದು, ಅಥವಾ ನಾನು ಮನಸ್ಸು ಅಷ್ಟೇ ಆಗಿರ್ಬೋದು, ಅಥವಾ ನಾನು ಮತ್ತು ಧಾರಣ ಅಷ್ಟೇ ಆಗಿರ್ಬೋದು. ಸೊ ಯಾವುದಾರ ಮೂರಲ್ಲಿ ಒಂದು ಬಿಟ್ಟು ಹೋಗುತ್ತೆ, ಎರಡು ಉಳ್ಕೊಳ್ಳುತ್ತೆ. ಈ ಎರಡು ಉಳ್ಕೊಳ್ಳುವ ಸ್ಥಿತಿನ ನಾವು ಧ್ಯಾನ ಅಂತ ಹೇಳ್ತೇವೆ. ಭಾಳಷ್ಟು ಜನ ಧ್ಯಾನ ಮಾಡೋದು ಅಂತ ಹೇಳ್ತಾರೆ, ಅದು ಈ ಸ್ಪಿರಿಚುವಲ್ ಲಿಟ್ರಸಿಯಲ್ಲಿ ಭಾಳ ತಪ್ಪು ಅರ್ಥ, ಧ್ಯಾನ ಮಾಡೋದಲ್ಲ, ಧ್ಯಾನ ಇರೋದು ಅಂತ. ಧ್ಯಾನ ಅನ್ನೋದು ಒಂದು ಸ್ಥಿತಿ, ಅದು ವರ್ಬಲ್ಲ, ಅದು ಕಾರ್ಯ ಅಲ್ಲ. ಧ್ಯಾನ ಮಾಡೋದಲ್ಲ, ಧ್ಯಾನ ಇರುವಂಥದ್ದು. ಸೊ ಈಗ ಧ್ಯಾನದ ಅವಸ್ಥೆಯಲ್ಲಿ ಇದ್ದೇನೆ ಅಂತ. ಈ ಧ್ಯಾನದ ಅವಸ್ಥೆಯಲ್ಲಿ ಈಗ ಎರಡಿದೆ, ನಾನಿದ್ದೇನೋ ಮನಸ್ಸಿದೆಯೋ, ಮನಸ್ಸಿದೆಯೋ ಧಾರಣ ಇದೆಯೋ, ಧಾರಣ ಅಥವಾ ಮನಸ್ಸು, ಈ ಮೂರದು ಪರ್ಮಿಟೇಷನ್ ಕಾಂಬಿನೇಷನ್ ನಡೀತಾ ಹೋಗುತ್ತೆ. ಸೊ ಆ ನಡೀತಾ ಹೋದಲ್ಲಿ ನನ್ನ ಧ್ಯಾನ ಬದ್ಧನಾಗಿ ನಾನು ಅನುಷ್ಠಾನದಲ್ಲಿ ಇದ್ದಾಗ ಏನಾಗುತ್ತೆ, ಅವೆಲ್ಲ ಪರ್ಮಿಟೇಷನ್ ಕಾಂಬಿನೇಷನ್ ಡಿಸಾಲ್ವ್ ಆಗಿ ಎರಡು ಒಂದಾಗಿ ಉಳಿಯುತ್ತೆ. ಆ ಎರಡು ಒಂದಾಗಿ ಉಳಿಯೋದನ್ನೇ ಸಮ ಆದಿ ಅಂತ. ಆದಿಗೆ ಸಮವಾಗಿತ್ತು ಅಂತ. ಆದಿಯಲ್ಲಿ ಏನು ಸಮವಾಗಿತ್ತು? ಆದಿಯಲ್ಲೇನಿತ್ತು? ಏಕಂ ಬಹುಧಾ ವಿಜಾಯತೆ, ಒಂದಿತ್ತು, ಒಂದರಿಂದ ಎಲ್ಲವೂ ಆಯಿತು. ಸೊ ನೀವು ಸಿಸ್ಟಮ್ಯಾಟಿಕ್ ಆಗಿ, ಸೈಂಟಿಫಿಕ್ ಆಗಿ ಯೋಗಿಕ್ ಟೆಕ್ನಾಲಜಿ ಬಳಸ್ಕೊಂಡು ಬಹುತ್ವದಿಂದ ಆಚೆ ಬರ್ತೀರಿ. ಎಷ್ಟೊಂದು ಬಹುತ್ವ ಇದೆ ಇಲ್ಲಿ. ನಮ್ಮ ಸಪ್ತ ಧಾತುಗಳಿದೆ, ಸಪ್ತ ಧಾತುಗಳಾಯಿತು, ಪಂಚಪ್ರಾಣಗಳಿದೆ, ಪಂಚಪ್ರಾಣಗಳಾಯಿತು, ಪಂಚವಾಯುಗಳಿದೆ, ಪಂಚಭೂತಗಳಿದೆ, ಪಂಚಭೂತಗಳ ಸಪ್ತಚಕ್ರಗಳಿದೆ, ಸಪ್ತಚಕ್ರಗಳಲ್ಲಿ ಭಾವನೆಗಳು ಉತ್ಪತ್ತಿಯಾಗುತ್ತೆ. 12 ಒಂದು ಚಕ್ರ ಇದೆ, ಅದು ಬಿಡಿ, ಸಪ್ತಚಕ್ರ ಆಯಿತು, ಮನೋಬುದ್ಧಿ ಚಿತ್ರ ಆಯಿತು. ಇಷ್ಟೆಲ್ಲ ನಾವು ಬಹುತ್ವದಿಂದ ಕೂಡಿರುವವರು ಸಮಾಧಿ ಅಷ್ಟೊತ್ತಿಗೆ ಏಕತ್ವಕ್ಕೆ ಬರ್ತೇವೆ. ಸಮಾಧಿ, ಸಮಾಧಿ ಅಂದರೆ ಶಬ್ದದ ಅರ್ಥ ಆದಿಗೆ ಸಮ. ಆದಿಯಲ್ಲಿ ಕೇವಲ ಒಂದೇ ಇತ್ತು. ಆ ಸಮಾಧಿಯಲ್ಲಿದ್ದಾಗ ಈ ಬಹುತ್ವಕ್ಕೆ ಕಾರಣವಾದಂತಹ ಕರ್ಮ ಬೀಜಗಳು ಸುಡ್ತಾ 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 ಹೋಗುತ್ತೆ. ನೀನೊಬ್ಬನೇ ಉಳ್ಕೊಳ್ತೀಯ, ನೀನೊಬ್ಬನೇ ಉಳ್ಕೊಂಡಿರುವ ಸಾಕ್ಷಾತ್ಕಾರ, ನೀನೊಬ್ಬನೇ ಆತ್ಮನ್, ನಾನು ಆತ್ಮನನ್ನುವ ಸಾಕ್ಷಾತ್ಕಾರವೇ ಆತ್ಮ ಸಾಕ್ಷಾತ್ಕಾರ. ಆತ್ಮ ಸಾಕ್ಷಾತ್ಕಾರ ಆದ ಮೇಲೆ ಹೇಗೆ ಸೂರ್ಯನು ಮತ್ತು ಬೆಳಕು ಇರುತ್ತೆ, ಸೂರ್ಯ ಮತ್ತು ಕಿರಣ ಇರುತ್ತೆ. ಸೂರ್ಯ ಬೇರೆ ಅಲ್ಲ, ಕಿರಣ ಬೇರೆ ಅಲ್ಲ. ಒಂದು ಮನೆಯಲ್ಲಿ ಕಿರಣಗಳು ಒಂದು ಕಿಟಕಿಯ ಮೂಲಕ ಬಂದರೆ ಸೂರ್ಯನ ಬೆಳಕು ಬಂತು, ಅದನ್ನು ಸೂರ್ಯ ಅನ್ನಲ್ಲ, ಸೂರ್ಯನ ಕಿರಣಗಳಂತೀವಿ. ಆ ಕಿರಣಗಳನ್ನು ನೋಡಿದಾಗ ಸೂರ್ಯ ಹೆಂಗೆ ಗೊತ್ತಾಗ್ತಾನೋ ಹಾಗೆ ಈ ಆತ್ಮನಿಗೆ ಅವನ ಸೋರ್ಸ್ ಗೊತ್ತಾಗತ್ತೆ. ಆ ಸೋರ್ಸನ್ನ ಬ್ರಹ್ಮನ್ ಅಂತ ಹೇಳ್ತೇವೆ. ಆತ್ಮನಿಷ್ಠನಾದ ಮೇಲೆ ಬ್ರಹ್ಮನಿಷ್ಠನಾಗ್ತಾನೆ, ಬ್ರಹ್ಮನಾಗ್ತಾನೆ ಅಂತ ಹೇಳಿ. ಸೊ ನಿಮಗೆ ಈ ಒಂದು ವಿಷಯ ಹೇಳಿದರೆ ತುಂಬ ಶಾಕ್ ಆಗುತ್ತೆ. ಮೇ ಬಿ ವೀಕ್ ಮೈಂಡ್ ಇರೋರಿಗೆ ಡಿಮೋಟಿವೇಟು ಆಗ್ಬೋದು. ಆ್ಯಕ್ಚುಲ್ ಅಧ್ಯಾತ್ಮ ಶುರು ಆಗೋದೇ ನಾನು ಆತ್ಮನನ್ನು ಸಾಕ್ಷಾತ್ಕಾರ ಆದ ಮೇಲೆ. ನಾನು ಆತ್ಮನ್, ನಾನು ಈ ದೇಹ ಮನಸ್ಸಲ್ಲ, ಆತ್ಮನ್ ಅನ್ನೋದು ಅಧ್ಯಾತ್ಮದ ABCD ಶುರು ಆಯಿತು ಅಂತ. ಈ ಆತ್ಮನ್ ಪರಮಾತ್ಮನ್ ಜೊತೆಗೆ ಒಂದಾಗುವ, ಆತ್ಮನ್ ಬ್ರಹ್ಮನಾಗಿ ಒಂದಾಗುವಂಥ ಪ್ರೋಸೆಸ್ಸೇ ನಿಜವಾದ ಅಧ್ಯಾತ್ಮ. ಅಲ್ಲಿವರೆಗೂ ಅಧ್ಯಾತ್ಮದ ನಾವು ಸುಳಿವಿಗೆ ಬರಲ್ಲ. ಅಲ್ಲಿವರೆಗೂ ನಡೀತಾ ಇರೋದು ಸಿದ್ಧತೆಗಳೇ. ಈ ಸಿದ್ಧತೆಯಲ್ಲಿನೇ ಜನ ಭಾಳಷ್ಟು ಜನ ಬಿಟ್ಟೋಗ್ತಾರೆ, ಸತ್ತೋಗ್ತಾರೆ. ಇಲ್ಲಿವರೆಗೂ ಬಂದು ನಿಂತ್ಕೋಬೇಕು. ಹೀಗಾಗಿ ಆತ್ಮ ಸಾಕ್ಷಾತ್ಕಾರ ಆಗಿರುವಂತಹ ವ್ಯಕ್ತಿ ಇದನ್ನು ಪ್ರಪಂಚಕ್ಕೆ ಹೇಳಬೇಕು. ಆತ್ಮ ಸಾಕ್ಷಾತ್ಕಾರ it is not an end, it is the beginning ಅಂತ. ಸೊ ಅಲ್ಲಿವರೆಗೂ ಏನಾಗ್ತಾ ಇತ್ತು? ಸಿದ್ಧತೆ ಆಗ್ತಾ ಇತ್ತು ಅನ್ನುವಂಥ ವಿಷಯ. ಇದನ್ನು ನಾವು ತಿಳ್ಕೊಂಡು ನಾವು ನಮ್ಮ ಸಾಧನೆಯನ್ನು ಮುಂದುವರಿಸಬೇಕು. ಆತ್ಮನಾಗಬೇಕು. ನಾನು ನಾನಾದ ಮೇಲೆ ನಾನು ಅಲ್ಲದನ್ನು ಬಿಟ್ಟು ಬರುವಂತಹ ತ್ಯಾಗ ಮನೋಭಾವನ ಮತ್ತು ಇದು ವೀರರ ಮಾರ್ಗ. ಇದು ವೀಕ್ ಹಾರ್ಟೆಡ್ ಅಥವಾ ವೀಕ್ ಮೈಂಡ್ ಅಥವಾ ಡಿಲ್ಯೂಡೆಡ್ ಮೈಂಡ್, ಮನಸ್ಸಲ್ಲೇ ಗುಲಾಮರಾದಂಥ ಮನಸ್ಸಿಗೆ ಆಗುವಂಥದ್ದಲ್ಲ. ನನ್ನ ಸ್ವಭಾವ, ನನ್ನ ನೇಚರು, ನಾನು ಯಾರು ಅಂತ ತಿಳ್ಕೊಂಡು ಅಲ್ಲಿಂದ ನಮ್ಮ ಜರ್ನಿ ಶುರು ಆಗಬೇಕು. ಅಲ್ಲಿಂದ ನಮ್ಮ ಅಧ್ಯಾತ್ಮ ಶುರು ಆಗತ್ತೆ. ಅಲ್ಲಿವರೆಗೂ ನಾವಿದ್ದಿದ್ದು ಆದಿಭೌತಿಕದಲ್ಲಿ ಅಂತ. ಇಂದ್ರಿಯಗಳಲ್ಲಿ ಸಿಕ್ಕಾಕೊಂಡಾಗ ನಾವಿರೋದು ಆದಿಭೌತಿಕದಲ್ಲಿ, ಮನಸ್ಸಿನಲ್ಲಿ ಸಿಕ್ಕಾಕೊಂಡಾಗ ಆದಿದೈವಿಕದಲ್ಲಿ, ನಾನು ಆತ್ಮನ್ನೇ ಅಂತ ಇದ್ದಾಗ ಆವಾಗ ಹೇಳ್ತೀವಿ ಆಧ್ಯಾತ್ಮಿಕದಲ್ಲಿ ಅಂತ. ಸೊ ಅಧ್ಯಾತ್ಮ ಅನ್ನೋದು ಜನರಲೈಸ್ ಮಾಡಿರೋ ಶಬ್ದ ಆಗ್ಬಿಟ್ಟಿದೆ. ನಾವು ಅಧ್ಯಾತ್ಮ ಇನ್ನೂ ಬಂದಿಲ್ಲಪ್ಪ, ಆದಿ ಭೌತಿಕದಲ್ಲಿದ್ದೇವೆ, ಇಲ್ಲ ಆದಿ ದೈವಿಕದಲ್ಲಿದ್ದೇವೆ. ನಮ್ಮ ಪ್ರಯಾಣ ಆದಿ ದೈವಿಕದಿಂದ ಆದಿ ಭೌತಿಕ, ಆದಿ ಭೌತಿಕದಿಂದ ಆದಿ ದೈವಿಕದಲ್ಲೇ ಒದ್ದಾಡ್ತಾ ಇದ್ದೇವೆ. ಅಧ್ಯಾತ್ಮ ಸಾಧನೆ ಅಂತಂದರೆ ಇವೆರಡವನ್ನು ಬಿಟ್ಟು ಆತ್ಮನಲ್ಲಿ ಪ್ರವಿಷ್ಟನಾಗೋದು, ಆತ್ಮನಲ್ಲಿ ನಿಷ್ಠನಾಗೋದು. ಆತ್ಮನಲ್ಲಿ ನಿಷ್ಠನಾಗೋದನ್ನು ಅಧ್ಯಾತ್ಮ ಅಥವಾ ನಿಷ್ಠನಾಗೋ ಪ್ರೋಸೆಸ್ನ ಅಧ್ಯಾತ್ಮ ಸಾಧನೆ ಅಂತ ಹೇಳ್ತಾರೆ. ಯಾಕಂದರೆ ನಿಷ್ಠನಾದ ಮೇಲೆ ನಾನು ಆತ್ಮನ್ ಅನ್ನುವಂತಹ ಟೇಬಲ್ ಗುದ್ದಿ ಹೇಳೋ ಹಾಗೆ ಒಂದು ಸಾಕ್ಷಾತ್ಕಾರ ಆಗುತ್ತೆ. ಅದಕ್ಕೆ ಯಾರು ಪ್ರೂಫ್ ಕೊಡೋ ಅವಶ್ಯಕತೆ ಇಲ್ಲ, ಯಾರು ಸರ್ಟಿಫೈ ಮಾಡೋ ಅವಶ್ಯಕತೆ ಇಲ್ಲ. ಇದು ಸೆಲ್ಫ್ ರಿಯಲೈಸ್ಡ್ ಪ್ರೋಸೆಸ್. ಇಲ್ಲಿಂದ ಬ್ರಹ್ಮನಾಗಬೇಕು ಅಂತ. ಯಾಕೆ ನಮಗೆ ಆಚಾರ್ಯತ್ರೆಯರು ಗ್ರೇಟ್ ಅನ್ನಿಸ್ತಾರೆ, ಯಾಕೆ ದೊಡ್ಡ ದೊಡ್ಡ ಋಷಿ ಮುನಿಗಳು ಗ್ರೇಟ್ ಅನ್ನಿಸ್ತಾರೆ ಅಂತಂದರೆ, ಫಸ್ಟ್ ನಾವು ಇಲ್ಲಿ ಸಿಕ್ಕಾಕೊಂಡಿರೋ ಆದಿ ಭೌತಿಕ ಆದಿದೈವಿಕ ಸಿಕ್ಕಾಕೊಂಡಿರೋರಿಗೆ ಅಧ್ಯಾತ್ಮದಲ್ಲಿ ಬಂದು ಕೂಡಿಸುವಂಥವ್ರು. ಇದು ಅರ್ಥವಾಗದೇ ಇರುವಂಥ ವಿಷಯ, ಮನಸ್ಸಿಗೆ ಮೀರಿರುವಂಥ ವಿಷಯ. ಸೊ ಅದನ್ನು ದಾಟಿದವನೇ ಹೇಳಬಲ್ಲ. ಆದ್ದರಿಂದ ಅವರೆಲ್ಲರೂ ಪೂಜ್ಯನೀಯರು, ಅವರು ಗೌರವ ಯೋಗ್ಯರು. ಅವರಿಗೋಸ್ಕರ ನಮ್ಮ ಜೀವನವನ್ನೇ ಕೂಡ ನಾವು ಬಲಿ ತ್ಯಾಗವನ್ನು ಮಾಡುವಂಥದ್ದು. ಯಾಕಂದರೆ ಅವರು ಆ ದಾರಿ ಕಂಡುಕೊಳ್ಳದೆ ಹೋಗೋದಿದ್ರೆ, ಅವರು ನಮಗೆ ಮಾರ್ಗದರ್ಶನ ಮಾಡದೆ ಹೋಗದಿದ್ರೆ, ನಾವು ಈ ಆದಿ ದೈವಿಕದಲ್ಲಿ ಆದಿ ಭೌತಿಕದಲ್ಲಿ ಹುಳುಗಳಂತೆ ಬದುಕಿ ಸಾಯ್ತಾ ಇದ್ವಿ. ಯಾಕೆ ಇವರಿಗೆಲ್ಲ ನಾವು ಪ್ರಾಶಸ್ತ್ಯ ಕೊಡ್ತೇವೆ, ಪೂಜೆ ಮಾಡ್ತೇವೆ, ಅರ್ಚನೆ ಮಾಡ್ತೇವೆ, ಆರಾಧನೆ ಮಾಡ್ತೇವೆ ಅಂತಂದರೆ, ಆ ಪುಣ್ಯಾತ್ಮರು ಅವರು ದಾಟಿ ಹೋಗಲಿಲ್ಲ. ದಾಟಿ ಹೋದ ಮೇಲೂ ಕೂಡ ನಮ್ಮನ್ನು ದಾಟಿಸಿಕೊಂಡು ಹೋಗಲು ಭೂಮಿಗೆ ಬಂದರು. ಈ ಒಂದು ಮಾತನ್ನು ತಿಳಿಯಿರಿ. Sanatana ಭೂಮಿಯಲ್ಲಿ ಲಕ್ಷಾಂತರ ಜನ ಹಿಮಾಲಯಗಳ ಸನ್ನಿಧಿಯಲ್ಲಿ ಭಾಳಷ್ಟು ಬೆಟ್ಟಗಳಲ್ಲಿ ಸಾಧನೆ ಮಾಡಿಕೊಂಡು ಮುಕ್ತರಾಗಿ ತಮ್ಮಷ್ಟಕ್ಕೆ ತಾನೇ ಹೋಗ್ತಾ ಇದ್ದಾರೆ, ಅಸಂಖ್ಯವಾಗಿ ಹೋಗ್ತಾ ಇದ್ದಾರೆ. ಅವ್ರು ಯಾರ ಕಣ್ಣಿಗೂ ಬೀಳ್ತಾ ಇಲ್ಲ. ಕಣ್ಣಿಗೆ ಬೀಳ್ತಾ ಇದ್ದಂತೆ 3-4 ಜನ ಯಾರು ಅದನ್ನು ಕಂಡುಕೊಂಡು ನಮ್ಮ ನಿಮ್ಮ ಹಾಗೆ ಹೇಳೋದಕ್ಕೆ ಕಂಪ್ಯಾಷನೇಟ್ ಕರುಣಾಮಯಿಗಳಾಗಿ ಬಂದ್ರಲ್ಲ, ಅಂತ ಬಂದವರಿಗೆ ನೀವು ಕಲ್ಲೇಟಿನಿಂದ ಹೊಡಿತೀರಿ, ನೀವು ನಿಂದಿಸ್ತೀರಿ, ಅವರ ಮೇಲೆ ಸ್ಕ್ಯಾಮ್ಗಳು ಮಾಡ್ತೀರಿ, ಅವ್ರನ್ನ ಚೀಟರ್ಸ್ ಅಂತ ಹೇಳ್ತೀರಿ, ಅವ್ರನ್ನ ಕೋರ್ಟಿಗೆ ಎಳಿತೀರಿ, ಅವರ ಆಶ್ರಮಕ್ಕೆ ಬಂದು ತೊಂದರೆಯನ್ನು ಕೊಡ್ತೀರಿ. ಅದಕ್ಕಿಂತ ಪಾಪ ಇನ್ನೇನಿರ್ಬೋದು ಅಂತ ಕರುಣಾಮಯಿಗಳು ಅದನ್ನು ಸಹಿಸ್ಕೊಂಡು ಕೂಡ ಆ ಯಾರು ರೆಡಿ ಇದ್ದಾರೆ ಅವ್ರನ್ನ ಮೇಲೆ ಎತ್ಕೊಂಡು ಹೋಗೋಕ್ಕೆ ಅದೇ ಹಸನ್ಮುಖರಾಗಿ ಬಂದಿದ್ದಾರೆ. ಬನ್ನಿ, ಈ ವಿವೇಕದೊಂದಿಗೆ ಅಂತಹ ಸದ್ಗುರುಗಳನ್ನು, ಅಂತಹ ಗುರುವರ್ಯರನ್ನು, ಅಂತಹ ಮಠಾಧೀಶರನ್ನು ನಾವು ಆರಾಧಿಸೋಣ. ಅವರ ಮಾರ್ಗದರ್ಶನದಲ್ಲಿ ನಾವು ಬದುಕನ್ನು ಕಂಡುಕೊಳ್ಳೋಣ, ಮುಕ್ತರಾಗೋಣ. ನಿಮ್ಮೆಲ್ಲರಿಗೂ ಸಪ್ತಋಷಿ ಮಾರ್ಗಕ್ಕೆ ಆಹ್ವಾನ ಕೊಡ್ತೇನೆ. ಬನ್ನಿ, ನನ್ನ ಜೊತೆ ಈ ಸಮುದಾಯದೊಂದಿಗೆ ಸೇರಿ ಇಂತಹ ಗುರುಗಳನ್ನು, ಸದ್ಗುರುಗಳನ್ನು, ಮಠಾಧೀಶರನ್ನು ಆರಾಧಿಸೋಣ, ರಕ್ಷಿಸೋಣ ಮತ್ತು ಅಧ್ಯಾತ್ಮ ಸಾಧನೆಯಲ್ಲಿ ಮುಂದೆ ಆಗೋಣ, ಬುದ್ಧಿವಂತ ಯೋಗಿಗಳಾಗೋಣ, Sanatana dharma ವನ್ನು ಮೇಲೆತ್ತಿ ಹಿಡಿಯೋಣ. ನಿಮ್ಮೆಲ್ಲರಿಗೂ ಸನ್ಮಂಗಲ ಉಂಟಾಗಲಿ.